ಈಗ ಹಾಕೋಕೆ ಅಂತ ಈ ಸಲ
ಅಂಕಿತ ಅಂಕಿತ ಅಂಕಿತ
ಲಾರಿ ಲಾರಿ
ಹರೀಶಣ್ಣ ಮುಂದೆ ಹೋಗ್ಬೇಡಿ.
ಈ ವರ್ಷ ಮಳೆ ಜಾಸ್ತಿ
ಲಾಸ್ಟ್ ಟೈಮ್ ಭೇಟಿ ಆಗಿದ್ದು.
ಮೇಡಮ್, ನಮ್ಮ ಬ್ಲಾಕಲ್ಲಿ ಅತಿ ಅಧ್ಯಕ್ಷರು ಗ್ರಾಮೀಣ ಯಾರು ಮಾಡುದಿಲ್ಲ.
ಅದು ಈ ವರ್ಷ ಏನಾದ್ರು ಇದು ಮಾಡ್ತಿದ್ರು, ಹಿಂದೆ ಹಾಕಿದ್ರು, ಸುಮಾರು ವರ್ಷಗಳ ಹಿಂದೆ ಹಾಕಿದ್ರು, ಕಳೆದ ವರ್ಷ.
ಅಲ್ಲ ಮೇಡಮ್, ನೋಡಿ, ಇಲ್ಲಿ ಹೇಗೆ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಂದ ಇಲ್ಲಿ ಬಿಟ್ಟದ್ದು ಹೇಗೆ? ಹಾಗಾದ್ರೆ ಅಲ್ಲಿ 100 ಮಂದಿ ನಮ್ಮ ಎಸ್ಸಿಗಳ ನೀರು, ಹಾಗಾದ್ರೆ ಅದು ಬಿಟ್ಟು ಇಲ್ಲಿ ಸ್ಟಾರ್ಟ್ ಮಾಡ್ತಾ ಫಿನಿಶಿಂಗ್ ಮಾಡಿಕೊಂಡು
ಎಲ್ಲ ಒಂದೇ ಲೆಕ್ಕ ಮಾಡಿ ಅಲ್ಲ ಮೇಡಮ್, ನಾವು ಕೂತ್ಕೊಳ್ಬೇಕಲ್ಲ. ನಮ್ದು ಜಾಗ ಮನೆ ಹೋದ್ರೆ ನಾವು ಎಲ್ಲಿ ಹೋಗುದು? ನಮ್ಗೆ ಎಲ್ಲೂ ಯಾವುದು ಜಾಗ ಇಲ್ಲ. ಮತ್ತೆ ಬೇರೆ
ಮಾಡಿದ್ರೆ ಅದು ಸಮುದ್ರಕ್ಕೆ ಹೋಗುದಲ್ಲ.
ಒಂದೇ ಲೆಕ್ಕ ಮಾಡಿಬಿಡಿ ಅಲ್ಲ. ಜಯಪ್ರದವರು ಬಂದವರು ಅದು ಅಲ್ಲ, ಸ್ವಲ್ಪ ಅದು ಹಾಕಿದ್ದಾರೆ, ಅದು ನಮಗೆ ಭರವಸೆ
ಟಚ್ ಮಾಡಿ ಹಾಕಿ ಅಲ್ಲಿ ಹೂಡೆ ತನಕ.
ಹೌದು, ನೀವೊಂದು ಸಹಾಯ ಮಾಡಿ ನಮಗೆಲ್ಲ.
ಡೈರೆಕ್ಷನ್
ಬನ್ನಿ, ನೀವು ಮುಂದೆ ಇರಿ.
ನಡಿಪತ್ರ ಮಾತ್ರ ಬಂದಿದೆ.
ನಾನು ಎದುರು ಹೋಗ್ತೇನೆ ಸ್ಕೂಟ್ರಲ್ಲಿ. ಎಲ್ಲಿದ್ದೀರಾ? ಇಲ್ಲಿ ಗುಜ್ಜರ್ ಬಿಟ್ಟು ನೀವು ಇದೇ ರೂಟ್ ಹಿಂದೆ ರಿಟರ್ನ್ ಬರಬೇಕು. ಕೂಡೆಗೆ ಹೋಗಿ ರಿಟರ್ನ್ ಬರ್ತೀರಲ್ಲ? ಅಲ್ಲ, ರಿಟರ್ನ್ ಮಾಡಬೇಕು.
ಮೇಡಮ್, ಒಂದು ಮಾತಾಡ್ತೀರಾ? ನಾವು ಮತ್ತೆ ಅಲ್ಲಿ ಹಿಂದೆ ಬರಲಿ ಇಷ್ಟು ನೋಡಿದ್ದೊಂದು ಹೇಳಿ ಅಷ್ಟೇ, ಬೇರೆ ಏನಿಲ್ಲ.
ಕೇಳಿ. ಉಡುಪಿ ಜಿಲ್ಲೆಯಾದ್ಯಂತ ಜೋರು ಮಳೆ, ರೆಡ್ ಅಲರ್ಟ್ ಘೋಷಣೆ ಮಾಡಿದ್ವಿ, ಶಾಲೆಗೆ ರಜೆಯನ್ನು ಘೋಷಣೆ ಮಾಡಿದ್ವಿ. ಅದಕ್ಕೆ ಇವತ್ತು ಖುದ್ದಾಗಿ ನಾವೇ ಬಂದು ವೀಕ್ಷಣೆಯನ್ನು ಮಾಡ್ತಾ ಇದ್ದೀವಿ. ಗುಜ್ಜರ ಬೆಟ್ಟಕ್ಕೆ ಈಗ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಇಲ್ಲಿಂದ ಶುರು ಮಾಡಿದ್ದೀವಿ. ಸೊ ಸಾಯಂಕಾಲವರೆಗೂ ಎಲ್ಲೆಲ್ಲಿ ಹಾನಿಯಾಗಿದೆ, ಯಾರ್ಯಾರಿಗೆ ತೊಂದರೆ ಆಗಿದೆ, ಎಲ್ಲ ಗುಡ್ಡ ಕುಸಿತ ಆಗಿದೆ, ಅದೆಲ್ಲ ವೀಕ್ಷಣೆ ಮಾಡಿ ಮುಂದೆ ಏನೇನು ಕ್ರಮ ತಗೊಳ್ಕೊಳ್ಬೇಕೋ ಅದು ತಗೊಳ್ತೀವಿ.
ಮೇಡಮ್, ಒಂದು ಕರಾವಳಿಯ ಮಳೆಗಾಲ ಒಂದು ಇಡೀ ದಿನ ಇದ್ದು ನೋಡಬೇಕಿತ್ತು ಮೇಡಮ್ ಅಂತ ಜನ ಹೇಳ್ತಾರೆ. ಇಲ್ಲಿ ಇರಬೇಕಿತ್ತು, ಮುಗಿದ ಮೇಲೆ ಬರ್ತಾ ಇದ್ದಾರೆ ಅನ್ನೋ ಅಭಿಪ್ರಾಯ.
ನೀವು ಭಾಳ ಒಳ್ಳೆ ಮಾತು. ಅವ್ರು ಇರು ಅಂತಂದರೆ ಇಲ್ಲೇ ಮನೆ ಮಾಡಿ ಇಲ್ಲೇ ಇದ್ದು ಬಿಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಜವಾಬ್ದಾರಿಗಳೇ ಇದ್ದಾವೆ, ಸೆಷನ್ ನಡೆದಿದೆ. ಸೊ ಅಂಥದ್ರಲ್ಲೂ ಕೂಡ ನಾನು ಇವತ್ತು ಸಂಡೇ ಇದ್ದರೂ ಕೂಡ ನಾನು ನಮ್ಮ DC ಅವ್ರಿಗೆ, SP ಅವ್ರಿಗೆ, ಇಲ್ಲ ನನಗೆ ಒಂದು ದಿನ ರಜೆ ಇದೆ, ಆದರೂ ನಾನು ಬರ್ತೀನಿ ಸ್ವಲ್ಪ ಅಂತ ಹೇಳಿ ನಾನು ಬಂದಿದ್ದೀನಿ. ಸೊ ಯಾವಾಗ ಯಾವಾಗ ನನ್ನ ಅವಶ್ಯಕತೆ ಇದೆಯೋ ಖಂಡಿತವಾಗ್ಲೂ ಇರ್ತೀನಿ. ಬಟ್ 24/7 ನಮ್ಮ ಜಿಲ್ಲಾಡಳಿತ, ನಮ್ಮ ಸರ್ಕಾರ ಎಚ್ಚರವಾಗಿದ್ಕೊಂಡು ಈ ಒಂದು ಮಳೆಯ ಅವಾಂತರ ಏನು ನಡೀತಾ ಇದೆಯೋ ಇದು ಎಲ್ಲೂ ಏನು ಯಾರಿಗೂ ತೊಂದರೆ ಆಗಬಾರ್ದು, ಪ್ರಾಣ ಹಾನಿಗಳಾಗಬಾರ್ದು ಅನ್ನುವಷ್ಟು ಮುನ್ನೆಚ್ಚರಿಕೆಯನ್ನು ನಾವು ತೆಗೆದುಕೊಂಡಿದ್ದೀವಿ.
ಅಧಿಕಾರಿಗಳಿಂದ ತೆಗೆದುಕೊಂಡ ಮಾಹಿತಿ ಪ್ರಕಾರ ಏನೆಲ್ಲ ಹಾನಿಯಾಗಿದೆ ಅಂತ ಮಾಹಿತಿ ಇದೆ?
ನೋಡಿ, ಈಗಾಗಲೇ ನಮ್ಮ ಅಧಿಕಾರಿಗಳು ನಾವು ಮುಂಚೆನೇ, ಅಂದರೆ ನಮಗೆ ಏನು ತೊಂದರೆ ಆಗಬಾರ್ದು ಅಂತಲೇ ನಾವು ಸುಮಾರು ಕೆಲಸಗಳನ್ನು ಮುಂಚೆನೇ ಮಾಡಿದ್ದೀವಿ. ನಾನೀಗೊಂದು ಸುಮಾರು ಒಂದು 25 ದಿನದ ಹಿಂದೆ ಬಂದು ನಾನು ಮೀಟಿಂಗನ್ನು ತೆಗೆದುಕೊಂಡು ಎಲ್ಲ ಜಿಲ್ಲಾ ಮಟ್ಟದ ಆಫೀಸರ್ಗಳ ಮೀಟಿಂಗನ್ನು ತೆಗೆದುಕೊಂಡು ಹೋದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೆಲವೊಂದು ಸೂಚನೆಗಳನ್ನ ಕೊಟ್ಟಿದ್ದೆ. ಎಲ್ಲಿ ಮರಗಳು ಬೀಳುವಂಥ ಪೊಸಿಷನ್ನಲ್ಲಿದ್ದಾವೆ ತೆಗಿಬೇಕು ಅಂತ. ಅವರು ಸುಮಾರು 500-600ಕ್ಕಿಂತ ಜಾಸ್ತಿ ಮರಗಳನ್ನು ತೆಗೆದಿದ್ದಾರೆ. ಅದೇ ರೀತಿ ನಾನು ಹೆಸ್ಕಾಮ್ಗಳದ್ದು, ನಾವು ಹೆಸ್ಕಾಮ್ ಅಂತೀವಿ, ಇಲ್ಲಿ ಮೆಸ್ಕಾಮ್ದವ್ರಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೆ.
ಚರಂಡಿ
ಎಲ್ಲಿ ಕಂಬಗಳು ಬೀಳುವಂಥ ಅಥವಾ ಎಲ್ಲಿ ಸ್ಕೂಲ್ ಪಕ್ಕ ವೈರ್ಗಳೇನಾದರೂ ಜೋತಾಡ್ತಾ ಇದ್ರೆ ನೋಡಿ ಅಂತ. ಅವರು ಕೂಡ ಸುಮಾರು 500-600 ಕಂಬಗಳನ್ನ ಇದನ್ನು ಮಾಡಿದ್ದಾರೆ. Then Udupi ಸಿಟಿಯಲ್ಲಿ ನಮಗೆ ಡ್ರೈನ್ ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ಸುತ್ತಮುತ್ತ ನದಿ ಮತ್ತು ಸಮುದ್ರ ಇರೋದ್ರಿಂದ ಈ ಚರಂಡಿಗಳನ್ನು ಕ್ಲೀನ್ ಮಾಡೋಕ್ಕೆ ನಾವು ಹೇಳಿದ್ವಿ. ಸೊ ಚರಂಡಿಗಳನ್ನು ಕೂಡ ಕ್ಲೀನ್ ಮಾಡಿದ್ದಾರೆ.
ಕ್ಲೀನ್ ಮಾಡಿ.
ಸೊ ಕಾಲ್ಸಂಕದಿಂದ ಲಾಸ್ಟ್ ಟೈಮ್ ಸುಮಾರು ನಮಗೆ ಡೆತ್ಗಳಾಗಿತ್ತು. ಅಲ್ಲೂ ಕೂಡ ನಾವು ಮುನ್ನ ಜಾಗೃತೆಯನ್ನು ನಾವು ತೆಗೆದುಕೊಂಡಿದ್ದೀವಿ. ಸೊ ಈ ರೀತಿ ಸುಮಾರು ಕೆಲಸಗಳನ್ನ ಆಲ್ರೆಡಿ ಮಾಡಿದ್ದೀವಿ. ಜಿಲ್ಲಾಡಳಿತದಿಂದ ಹೆಲ್ಪ್ ಲೈನನ್ನು ಇಟ್ಟಿದ್ದೀವಿ. ಸೊ ಎಲ್ಲ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಂಡಿದ್ದೀವಿ.
ಲಾಸ್ಟ್ ಮೀಟಿಂಗ್ ಆದಾಗ ಅದೊಂದು 5 ಕೋಟಿ ಕಡಲು ಕೊರೆತದ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಮತ್ತು ಹಳೆ ಬಾಕಿ ಒಂದಿದೆ ಅಂತಲೂ ಪ್ರಸ್ತಾಪ ಆಗಿತ್ತು ಅದರ ಡೆವಲಪ್ಮೆಂಟ್.
ಹೌದು ಹೌದು. ಹಳೆ ಬಾಕಿ ಬಗ್ಗೆ ನಾವು ಈಗಾಗಲೇ ಸರ್ಕಾರಕ್ಕೆ ನಾವು ತಿಳಿಸಿದ್ದೀವಿ, ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಈಗ 5 ಕೋಟಿಯನ್ನು ತತ್ಕ್ಷಣಕ್ಕೆ ನಮಗೆ ಕೊಡಬೇಕು ಅಂತ ನಾವು ಮೊನ್ನೆ ಹೇಳಿದ್ದೀವಿ. DCCO ಮೀಟಿಂಗ್ನಲ್ಲೂ ಕೂಡ, ಅದಕ್ಕಿಂತ ಮುಂಚೆ ಕೂಡ ನಾವು ಮಾನ್ಯ ಮುಖ್ಯಮಂತ್ರಿಗೆ ಹೇಳಿದ್ದೀವಿ. ಈಗ ಸದ್ಯಕ್ಕೆ ನಾವು ಕೆಲಸ ಅಂತೂ ಶುರು ಮಾಡಿದ್ದೀವಿ.
ಮೊನ್ನೆ ಮೀಟಿಂಗ್ ಹೇಳಿದ 5 ಕೋಟಿ ಬಂದಿಲ್ಲ ಇನ್ನು. ಹಾಗಾಗಿ
ಅದು ಬರುತ್ತೆ, ಅದಕ್ಕೇನೆ ಅಲ್ವಾ ಈಗ ಎಲ್ಲ ಶುರು ಮಾಡಿದ್ದು.
ಈಗ ಒಟ್ಟಾರೆ 50 ಕೋಟಿಗಿಂತ ಹೆಚ್ಚು ನಷ್ಟ ಆಗಿದೆ, ಅದು ಪರಿಹಾರ ಹೇಗೆ ಕೊಡ್ತೀರಾ?
ಎಲ್ಲೆಲ್ಲಿ ಏನು ನಷ್ಟ ಆಗಿದೆಯೋ, ಏನು ಜಿಲ್ಲಾ ಆಡಳಿತ ನಮಗೆ ಕಳಿಸ್ಕೊಡ್ತಾರೋ ಅದನ್ನೆಲ್ಲ ನಾವು ಪರಿಹಾರ ಕೊಡ್ತೀವಿ.
ಈಗ ರಾಜ್ಯದ ಮಾನದಂಡದಲ್ಲಿ ಈಗ ಹಿಂದೆ ಸಂಪೂರ್ಣ ಮನೆ ಹಾನಿ ಆದರೆ 5 ಲಕ್ಷ ಅಂತಿತ್ತು. ಈಗ ಅದೆಲ್ಲ ಬದಲಾಗಿದೆ. 1.20ಕ್ಕೇನೋ ಬರ್ತದೆ, NDRF ಮಾನದಂಡದಲ್ಲಿ ಕೊಡ್ತಾ ಇದ್ದೀರಿ ಅನ್ನೋದು ವಿಪಕ್ಷಗಳು ಬಹಳ ಆರೋಪ ಮಾಡ್ತಾ ಇದ್ದಾರೆ ಈ ಕರಾವಳಿ ಭಾಗದಲ್ಲಿ. ಏನಾದರೂ ಸ್ಪಷ್ಟ ಚಿತ್ರಣ ಬೇಕಾಗಿದೆ.
ಇನ್ನೂ ಸ್ವಲ್ಪ ಕನ್ಫ್ಯೂಷನ್ನಲ್ಲಿದೆ. ಯಾಕಂತಂದರೆ ಹೋದ ಬಾರಿ ಮಳೆ ಆದಾಗ ಮನೆ ಬಿದ್ದರೆ ನಾವು 5 ಲಕ್ಷನೇ ಕೊಟ್ಟಿದ್ದೀವಿ.
5 ಲಕ್ಷ
ನಮ್ಮ ಸರ್ಕಾರ ಬಂದು ಮೊದಲನೇ ವರ್ಷದಲ್ಲಿ ಮಳೆ ಹಾನಿಯಿಂದ ಮನೆಗಳು ಬಿದ್ದಂಥ ಸಂದರ್ಭದಲ್ಲಿ ನಾವು 5 ಲಕ್ಷನೇ ಕೊಟ್ಟಿದ್ದೀವಿ. ಈ ಬಾರಿ ಇನ್ನೂ ನಮಗೆ ಕ್ಲಾರಿಟಿ ಸಿಕ್ಕಿಲ್ಲ. ಸುಮ್ಮನೆ ನಾನು ಅದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋದು ಬೇಡ, ನಾನು ಕ್ಲಾರಿಟಿ ತೊಗೊಂಡು ಮಾತಾಡ್ತೀನಿ.
ಅಂದರೆ ಭಾಗಶಃ ಹಾನಿಗೂ ಕೂಡ 1ರಿಂದ 3 ಲಕ್ಷದವರೆಗೆಲ್ಲ ಸಿಗ್ತಾ ಇತ್ತು. ಈಗ ಹಣ
ನಾನು ಅದನ್ನೇ ಹೇಳಿದ್ದು, ಹೋದ ಬಾರಿ ಅದು ಏನು ಯಥಾವತ್ತಾಗಿತ್ತು ಅದೇ ರೀತಿ ನಾವು ಮಾಡಿದ್ದೀವಿ. ಭಾಗಶಃ ಹಾನಿಯಾಗಿರ್ಬೋದು, ಪ್ರಾಯಶಃ ಹಾನಿಯಾಗಿರ್ಬೋದು, ಸಂಪೂರ್ಣ ಹಾನಿಯಾಗಿ.
ಬಟ್ ತಡ ಆಗ್ಲಿಲ್ವಾ ಅಂತ. ಈಗ ಇನ್ನೂ ಅದು ಸ್ಪಷ್ಟತೆ ಇಲ್ಲ ಅಂದರೆ ಲೇಟ್ ಆಯ್ತಲ್ಲ. ಈಗ ಮಳೆ ಶುರುವಾಗಿ 1.5 ತಿಂಗಳಾಯಿತು, ಸಕಾಲದಲ್ಲಿ ಮಳೆ ಬಂದಿದೆ ಈ ಬಾರಿ.
ಎಷ್ಟು ದಿನ ಲೇಟ್ ಆಯಿತು? ಆಯ್ತು, ಆದಷ್ಟು ಬೇಗ ನಾನು ತಿಳ್ಕೊಂಡು ಹೇಳ್ತೀನಿ ಸರ್ಕಾರ ಮಟ್ಟದಲ್ಲಿ ನಾವು ಏನು ತೀರ್ಮಾನ ತಗೊಂಡಿದ್ದೀವಿ.
BJP ಹೇಳ್ತಾ ಇರೋದು ಹಣ ಇಲ್ಲ, ಆದ್ರಿಂದ ಅವರು ಈ ಥರ ಮಾಡ್ತಾ ಇದ್ದಾರೆ ಅಂತ.
ಬಿಡಿ, BJP ಅವ್ರಿಗೆ ಉತ್ತರ ಕೊಡಲಿಕ್ಕೆ ಸಮರ್ಥರು ನಾವಿದ್ದೀವಿ. ಸಿದ್ದರಾಮಯ್ಯ ಸಾಹೇಬರು ಸಮರ್ಥರಿದ್ದಾರೆ. ಸಂಪೂರ್ಣವಾಗಿ ಇವತ್ತು BJP ಹತಾಶೆ ಆಗಿದೆ, ಗೊಂದಲದಲ್ಲಿದೆ. ಸೊ ಅದಕ್ಕೆ ಅವ್ರು ಇಂಥ ಮಾತನ್ನು ಮಾತನಾಡ್ತಾ ಇದ್ದಾರೆ.
ಮಳೆಯ ವಿಷಯ ಬಿಟ್ಟು ನಿನ್ನೆ ಶ್ರೀನಿವಾಸ್ ಪೂಜಾರಿ ಅವರು ಒಂದು ಪತ್ರ ಬರೆದಿದ್ದಾರೆ CMಗೆ, ಏನಂದ್ರೆ ಅವರ ಹೆಸರನ್ನ ಉಲ್ಲೇಖ ಮಾಡಿದ ಬಗ್ಗೆ ನೀವು CBI ತನಿಖೆಗೆ ಕೊಡಿ, ಇಲ್ಲ ಅದನ್ನು ಪ್ರೂವ್ ಮಾಡಿ, ಇಲ್ಲ ಅಂದ್ರೆ ವಿಧಾನಸೌಧದ ಎದುರು ಧರಣಿ ಕೂತ್ಕೊಳ್ತೇನೆ ಅಂತ ಪತ್ರ ಬರೆದಿದ್ದಾರೆ ಮುಖ್ಯಮಂತ್ರಿಗಳಿಗೆ. ಏನು ಹೇಳ್ತಾರೆ?
ಅದಕ್ಕೆ ಮುಖ್ಯಮಂತ್ರಿಗಳನ್ನೇ ತಕ್ಕವಾದಂಥ ಉತ್ತರ ಕೊಡ್ತಾರೆ. ಈಗ ಮುಖ್ಯಮಂತ್ರಿಗಳು ಶ್ರೀನಿವಾಸ್ ಪೂಜಾರಿ ಅವರ ಹೆಸರು ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಹಾಗೆ ಸುಮ್ಮನೆ ಸುಖ ಸುಮ್ಮನೆ ರಾಜಕಾರಣಕ್ಕೆ ಹೇಳುವಂಥ ಜಾಯಮಾನದವರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಲ್ಲ. ತಮಗೂ ಎಲ್ಲರಿಗೂ ಗೊತ್ತಿದೆ, 15 ಬಾರಿ ಬಜೆಟನ್ನು ಮಂಡಿಸಿದಂಥವ್ರು, ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಸುಮ್ಮನೆ ಅವ್ರ ರೀತಿ ರಾಜಕಾರಣಕ್ಕೆ ಆರೋಪ ಮಾಡುವಂಥವ್ರು ಅಂತೂ ಅಲ್ಲ. ಏನಾದರೂ ಅವ್ರ ಹತ್ರ ಆ ರೀತಿ ಪಕ್ಕಾ ಸಬೂತಿದ್ದಾಗ ಅವ್ರು ಮಾತನಾಡ್ತಾರೆ. ಸೊ ಶ್ರೀನಿವಾಸ್ ಪೂಜಾರಿ ಅವರು ಪತ್ರವನ್ನು ಬರೆದಿದ್ದಾರೆ ಅಂದರೆ ಅದಕ್ಕೆ ಸಮರ್ಥವಾದಂಥ ಉತ್ತರವನ್ನು ಸಿದ್ದರಾಮಯ್ಯ ಸಾಹೇಬರು ಕೊಡ್ತಾರೆ.